ನಿಮ್ಮ ಮತ ಯಾರಿಗೆ? ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳಲ್ಲಿ Haveri Gadag ಲೋಕಸಭಾ ಕ್ಷೇತ್ರ. ಎಷ್ಟೋ ಸಿಎಂಗಳು ಬಂದ್ರೆ ಜಿಲ್ಲೆಗಳು ಅಭಿವೃದ್ಧಿ ಆಗ್ತವೆ. HD Kumaraswamy CM ಆದ ನಂತರ ಹಾಸನ, ರಾಮನಗರ ಅಭಿವೃದ್ಧಿ ಆಯಿತು. ಸಿದ್ದರಾಮಯ್ಯನವರು CM ಆದ ನಂತರ ಮೈಸೂರು ಆ ಭಾಗದಲ್ಲಿ ಅಭಿವೃದ್ಧಿ ಆಯಿತು. ಯಡಿಯೂರಪ್ಪನವರು CM ಆದ ನಂತರ ಶಿವಮೊಗ್ಗ ಅಭಿವೃದ್ಧಿ ಆಯಿತು. ಆದರೆ Haveri Gadag ಅಭಿವೃದ್ಧಿ ಆಗೋದಿಕ್ಕೆ Basavaraj Bommai ಅವರು CM ಆದಾಗ ಆಯ್ತಾ? ಜನರಿಗೆ ಒಂದಷ್ಟು ಪ್ರಶ್ನೆಗಳಿದೆ. ಈ ಬಾರಿ ನಿಮ್ಮ ಮತ ಯಾರಿಗೆ? Haveri Gadag ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಿರೋದೇ Basavaraj Bommai. ಹಾಗಾಗಿ ನಿಮ್ಮ ಮುಂದೆ ನಿಮ್ಮ ಮತ ಯಾರಿಗೆ? Haveri Gadag ಲೋಕಸಭಾ ಕ್ಷೇತ್ರ. Haveri Gadag ಅಂತ ಬಂದಾಗ ಅಭಿವೃದ್ಧಿಯ ವಿಚಾರದಲ್ಲಿ ರಾಜ್ಯದಲ್ಲೇ ಹಿಂದುಳಿದಿರುವಂತಹ ಭಾಗ ಇದು. ಇಲ್ಲಿ ಪದೇ ಪದೇ ಒಂದಷ್ಟು ರಾಜಕಾರಣಿಗಳು ಕುಟುಂಬ ರಾಜಕಾರಣ, ಅವರವರ ಕುಟುಂಬಗಳೇ ಗೆದ್ದು ಬರ್ತಾ ಇದ್ದಾವೆ. ಅವರೇ ಶಾಸಕರು, ಅವರೇ ಮಂತ್ರಿಗಳು, ಮುಖ್ಯಮಂತ್ರಿ ಆಗೋವರೆಗೂ ಕೂಡ ಬೆಳೆದಿರುವಂತಹ Haveri ಬೆಳವಣಿಗೆಯ ವಿಚಾರದಲ್ಲಿ ಮಾತ್ರ ಹಿಂದುಳಿದಿದೆ. ಇಲ್ಲಿ ಶಿವಕುಮಾರ್ ಉದಾಸಿ ಹಾಲಿ CM ಆಗಿದ್ರು, ಹಾಲಿ ಸಂಸದರಾಗಿದ್ರು. ಹಾಲಿ ಸಂಸದರಾಗಿದ್ದಂಥವ್ರು ನಾನು ಇನ್ನು ಸ್ಪರ್ಧೆ ಮಾಡೋದಿಲ್ಲಪ್ಪ, ನನಗೆ ಬೇರೆ ಬೇರೆ ಕಾರಣಗಳಿಂದ ನನ್ನ ಉದ್ಯೋಗ, ನನ್ನ ಉದ್ಯಮದಲ್ಲಿ ಮುಂದುವರಿತೀನಿ, ಬಿಸ್ನೆಸ್ ಮನ್, ಸೊ ಹಾಗೆ ಹೇಳಿದ್ರು. ಸೊ ಹೊರ ಬಂದರು. ಸದ್ಯ ಇಲ್ಲಿ ಟಿಕೆಟ್ಗೆ ಭಾರಿ ಪೈಪೋಟಿ ಶುರುವಾಯಿತು BJP ಟಿಕೆಟ್ಗೆ. ಇಲ್ಲಿ BJP ಟಿಕೆಟ್ಗಾಗಿ BC Patil ಭಾರಿ ಪೈಪೋಟಿ ಮಾಡಿದ್ರು, ಆದರೆ ಪಾಟೀಲ್ರಿಗೆ ಸಿಗಲಿಲ್ಲ. ಇನ್ನು ಜಗದೀಶ್ ಶೆಟ್ಟರ್ ಪೈಪೋಟಿಯಲ್ಲಿದ್ದರು Haveri ಭಾಗದಲ್ಲಿ, ನಾನು ಕೂಡ ಕಂಟೆಸ್ಟ್ ಮಾಡಬೇಕು ಅಂತ, ಆದರೆ ಅವ್ರಿಗೂ ಕೂಡ ಅವಕಾಶ ಸಿಗಲಿಲ್ಲ. Basavaraj Bommai ಅವರಿಗೆ ಯಡಿಯೂರಪ್ಪನವರ ಆಪ್ತ ಬಳಗದ ಇದ್ದಿದ್ರಿಂದ ಆ ಟಿಕೆಟ್ ಸಿಕ್ತು. ಈ ಬಾರಿ Haveri Gadag Basavaraj Bommai ಅವರು ಈ ಕ್ಷೇತ್ರವನ್ನು ಗೆದ್ದುಕೊಂಡ್ರೆ ಕೇಂದ್ರದಲ್ಲಿ, ಯಾಕೆಂದ್ರೆ ಮಾಜಿ ಮುಖ್ಯಮಂತ್ರಿ ಒಂದು ಖಾತೆ ಕೊಡ್ತಾರೆ, ಸಚಿವ ಸ್ಥಾನ ಸಿಗುತ್ತೆ, ಆ ಮೂಲಕ ಆದ್ರೂ Haveri Gadag ಅಭಿವೃದ್ಧಿ ಆಗ್ಬೋದಾ ಅಂತ ಜನ ಅನ್ಕೋತಾ ಇದ್ದಾರೆ, ಮನ್ಸು ಮಾಡ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಗ್ಯಾರಂಟಿಗಳಿಗೆ ಜನ ಮನ್ಸು ಮಾಡ್ತಾರೋ ಅಥವಾ ನರೇಂದ್ರ ಮೋದಿ ನೋಡಿ ಮತ ಹಾಕಿ ಮತ್ತೊಮ್ಮೆ Basavaraj Bommai ಅವರನ್ನ ಕೇಂದ್ರಕ್ಕೆ ಕಳಿಸಿದ್ರೆ ಮಾಜಿ ಮುಖ್ಯಮಂತ್ರಿ ಒಂದು ಸಚಿವ ಸ್ಥಾನ ಸಿಗುತ್ತೆ ಅನ್ನೋ ಕಾರಣಕ್ಕೆ. ಹಾಗೆ ನೋಡಿದ್ರೆ ಬಿಜೆಪಿಯಿಂದ ಮಾಜಿ ಮುಖ್ಯಮಂತ್ರಿಗಳು ಜಗದೀಶ್ ಶೆಟ್ಟರ್ ಕೂಡ ಇದ್ದಾರೆ, ಸ್ಪರ್ಧೆ ಮಾಡ್ತಾ ಇರೋರು ಬಹಳಷ್ಟು ದೊಡ್ಡ ದೊಡ್ಡ ತಲೆಗಳಿದ್ದಾರೆ. ಮಂತ್ರಿ ಸ್ಥಾನ ಅಂತೂ ಮಾಜಿ ಮುಖ್ಯಮಂತ್ರಿ ಅನ್ನೋ ಕಾರಣಕ್ಕೊಂದು ಮಂತ್ರಿ ಸ್ಥಾನ ಸಿಗಬಹುದು. ಹಾಗಾಗಿ ಸಿಕ್ಕಿದ್ದೆ ಆದ್ರೆ ಎಲ್ಲೋ ಒಂದು ಕಡೆ ಅಭಿವೃದ್ಧಿಗೆ ಪ್ಲಸ್ ಆಗ್ಬೋದಾ? ಈ ಎಲ್ಲ ಲೆಕ್ಕಾಚಾರಗಳ ನಡುವೆ anand swami gaddadevarmut Congress ಇಂದ ಪೈಪೋಟಿಯಲ್ಲಿದ್ದಾರೆ. ಇವರು ಕೂಡ ಬಹಳಷ್ಟು ಸೌಂಡ್ ಸ್ಥಳೀಯವಾಗಿ ಬಹಳಷ್ಟು ಹೆಸರುವಾಸಿಯಾಗಿರುವಂಥವ್ರು. ಕಾಂಗ್ರೆಸ್ ಇವರಿಗೆ ಟಿಕೆಟ್ ಅನ್ನು ಕೊಟ್ಟಿದೆ ಜಾತಿ ಲೆಕ್ಕಾಚಾರವನ್ನು ನೋಡಿಕೊಂಡು, ಹಾಗಾಗಿ ಆ ಮತಗಳನ್ನ ಸೆಳೆಯುವಲ್ಲಿ ಯಶಸ್ವಿ ಆಗ್ತಾರಾ? ಈ ಬಾರಿ ಪೈಪೋಟಿಯಲ್ಲಿ ಮತದಾರರು ಎಷ್ಟಿದ್ದಾರೆ, ಎಷ್ಟು ಮಹಿಳಾ ಮತದಾರರು, ಪುರುಷ ಮತದಾರರು, ಇನ್ನು ನಮ್ಮ ಕಾನ್ಸಂಟ್ರೇಷನ್ ಏನಿದ್ರು ಕೂಡ Haveri Gadag ಇಲ್ಲಿನ ಸಮಸ್ಯೆಗಳೇನು, ಈ ಸಮಸ್ಯೆಗಳನ್ನ ಸರಿಯಾದ ವ್ಯಕ್ತಿ, ಸಮರ್ಥವಾದಂಥ ವ್ಯಕ್ತಿ ಆಯ್ಕೆ ಆದ್ರೆ ಮಾತ್ರ ಪರಿಹಾರ ಮಾಡೋಕ್ ಸಾಧ್ಯ. ಹಾಗಾದ್ರೆ ಇಲ್ಲಿನ ಸಮಸ್ಯೆಗಳು ಏನಿದೆ, ಅದಕ್ಕೆ ಸೂಕ್ತ ವ್ಯಕ್ತಿ ನೀವು ಆಯ್ಕೆ ಮಾಡ್ಬೇಕಾದ್ರೆ ಯಾವ್ಯಾವ ಕ್ಷೇತ್ರಗಳಲ್ಲಿ ಯಾರ್ಯಾರಿದ್ದಾರೆ, ಪೈಪೋಟಿ ಹೇಗಿದೆ, ಸೊ ಮತದಾರರು ಎಷ್ಟಿದ್ದಾರೆ, ಇದೆಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತೀವಿ. Haveri Gadag ಲೋಕಸಭಾ ಕ್ಷೇತ್ರದ ಮತದಾರರನ್ನ ನೋಡೋದಾದ್ರೆ ಒಟ್ಟು ಮತದಾರರಿರುವಂಥದ್ದು 17,77,877. ಇದರಲ್ಲಿ ಪುರುಷ ಮತದಾರರು 8,95,366, ಮಹಿಳಾ ಮತದಾರರು 8,82,430. ಇನ್ನು ಇಲ್ಲಿನ ವಿಧಾನಸಭಾ ಕ್ಷೇತ್ರಗಳ ಒಂದು ಕ್ಷೇತ್ರವಾರು ನೋಡೋದಿಕ್ಕೆ ಹೋದ್ರೆ ಬಹಳಷ್ಟು ಇಲ್ಲಿ ಕಾಂಗ್ರೆಸ್ 6 ಕ್ಷೇತ್ರಗಳು, 7 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಪ್ರಾಬಲ್ಯ ಇದೆ. ಈ ಭಾಗದಲ್ಲಿ ಕಾಂಗ್ರೆಸ್ 7ಕ್ಕೆ 7 ಕ್ಷೇತ್ರಗಳನ್ನ ಗೆದ್ದುಕೊಂಡಿದೆ. ಅಂದ್ರೆ ಶಿರಹಟ್ಟಿ 1ರಲ್ಲಿ ಚಂದ್ರು ಲಮಾಣಿ ಶಾಸಕರಾಗಿರೋದನ್ನ ಬಿಟ್ರೆ ಗದಗದಲ್ಲಿ HK ಪಾಟೀಲ್ರು ಸಚಿವರು, ಕಾನೂನು ಸಚಿವರಾಗಿರುವಂಥವ್ರು, ರೋಣದಲ್ಲಿ ಗುರುಪಾದ ಗೌಡ ಪಾಟೀಲ್, ಹಾನಗಲ್ನಲ್ಲಿ ಶ್ರೀನಿವಾಸ್ ಮಾನೆ, ಹಾವೇರಿಯಲ್ಲಿ ರುದ್ರಪ್ಪ ಲಮಾಣಿ, ಬ್ಯಾಡಗಿಯಲ್ಲಿ ಬಸವರಾಜ್ ಶಿವಣ್ಣವರ್, ಹಿರೇಕೆರೂರಿನಲ್ಲಿ UB Banakar, ರಾಣೆಬೆನ್ನೂರಿನಲ್ಲಿ ಪ್ರಕಾಶ್ ಕೋಳಿವಾಡ. ಅಂದ್ರೆ 7 ಜನ ಕಾಂಗ್ರೆಸ್ನ ಶಾಸಕರಿದ್ದಾರೆ. ಒಬ್ಬರೇ ಒಬ್ರು ಶಿರಹಟ್ಟಿಯಲ್ಲಿ ಬಿಜೆಪಿ ಶಾಸಕರಿದ್ದಾರೆ. ಹೀಗಿದ್ದು ಕೂಡ ಬಿಜೆಪಿ ಧೈರ್ಯವಾಗಿ ಗೆಲ್ತೀನಿ ಅಂತ ರೆಡಿಯಾಗಿದೆ. ಯಾಕೆಂದ್ರೆ ಮಾಜಿ CM ಅವ್ರನ್ನ ಕಣಕ್ಕಿಳಿಸಿದೆ. ಇನ್ನು ಇಲ್ಲಿನ ಸಮಸ್ಯೆಗಳನ್ನು ನೋಡೋದಾದ್ರೆ ರಸ್ತೆ ಅಗಲೀಕರಣ, ರಸ್ತೆ ಸಂಪರ್ಕ, ರಸ್ತೆಯ ಸಮಸ್ಯೆಗಳು ಬಹಳಷ್ಟಿದಾವೆ Haveri Gadag ಭಾಗದಲ್ಲಿ. ಮೂಲಭೂತ ಸೌಕರ್ಯ ಅನ್ನುವಂಥದ್ದು ಜನರಿಗಿನ್ನೂ ಮರೀಚಿಕೆಯಾಗಿದೆ. ಕೆರೆ ತುಂಬಿಸೋ ಕಾರ್ಯ ಆಗ್ತಾ ಇಲ್ಲ. ಏತ ನೀರಾವರಿ ಇನ್ನೂ ಕೂಡ ಸರಿಯಾಗಬೇಕು ಯೋಜನೆಗಳು. ರಸ್ತೆ ಧೂಳು ಅವ್ಯವಸ್ಥೆ ಬಹಳ ಇದೆ. ಇದನ್ನ ಪದೇ ಪದೇ ಹೇಳಿದ್ರು ಕೂಡ ಈ ವಿಚಾರದಲ್ಲಿ ಸರ್ಕಾರ, ಸಂಸದರು ಯಾವುದೇ ರೀತಿ ಆಸ್ತಿ ತೋರಿಸ್ತಾ ಇಲ್ಲ ಇದನ್ನ ಪರಿಹಾರ ಮಾಡುವಲ್ಲಿ. ಮರಳು ಮಾಫಿಯಾ, ವಿಂಡ್ ಫ್ಯಾನ್ ಮಾಫಿಯಾ ಅಂತ ಬೇರೆ ಇದೆ ಇಲ್ಲಿ. ವಿಂಡ್ ಫ್ಯಾನ್ ಮಾಫಿಯಾ ಅಂದ್ರೆ ಈ ವಿಂಡ್ ಫ್ಯಾನ್ಗಳನ್ನ ಹಾಕಿರ್ತಾರೆ, ಅಲ್ಲಿ ಕೂಡ ಮಾಫಿಯಾ ಇದೆ. ಸೊ ಅದು ಕೂಡ ಜನರಿಗೆ ಹಿಂಸೆ ಕೊಡ್ತಾ ಇದೆ. ಮರಳು ಮಾಫಿಯಾ, ಸೋಲಾರ್ ಮಾಫಿಯಾ ಇದೆ. ಪೊಲೀಸರು ಈ ಮಾಫಿಯಾಗೆ ಸಾಥ್ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಇಲ್ಲಿನ ಜನರ ಅಳಲು. ಇದು Haveri Gadag ಜನರ ಅಳಲು. ಇನ್ನ ಇಲ್ಲಿ ಈ ಬಾರಿ ಬಹಳ ಮುಖ್ಯವಾಗಿ ಅಭ್ಯರ್ಥಿಯಾಗಿ ಬಂದಿರುವಂಥದ್ದು ಬಿಜೆಪಿಯಿಂದ Basavaraj Bommai. ಇತ್ತೀಚೆಗಷ್ಟೇ CM ಆಗಿದ್ದವರು ಕಳೆದ ಸರ್ಕಾರದಲ್ಲಿ. ಹಾಗಾಗಿ Haveri Gadag ಭಾಗಕ್ಕೆ ಒಂದಷ್ಟು ಯೋಜನೆಗಳನ್ನ ತಂದಿದ್ದಾರೆ, ಯೋಜನೆಗಳನ್ನ ಕೊಟ್ಟಿದ್ದಾರೆ. ಆ ಮೂಲಕ ಜನರ ಮನಸ್ಸನ್ನ ಗೆದ್ದಿದ್ದಾರೆ. Basavaraj Bommai ದೊಡ್ಡ ಹೆಸರಾಗಿರೋದ್ರಿಂದ ಬಹುಶಃ ಬಿಜೆಪಿ 7ರಲ್ಲಿ ಕಾಂಗ್ರೆಸ್ ಇದ್ರೇನಂತೆ, 1ರಲ್ಲಿ ನಾವಿದ್ರೇನಂತೆ. ಹೇಗೆ ಮಂಡ್ಯದಲ್ಲಿ 7ರಲ್ಲಿ JDS ಇದ್ದು ಕೂಡ ಗೆಲ್ಲಿಲ್ವೋ, 1ರಲ್ಲಿ ಇದ್ದಂತ ಕಾಂಗ್ರೆಸ್ ಅಥವಾ ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ ಬೆಂಬಲ ಒಂಥರ ಇನ್ನೇನು ಹಿಂಭಾಗದಿಂದ ಬ್ಯಾಕ್ಡೋರಿಂದ ಬೆಂಬಲ ಕೊಟ್ಟಿತ್ತು ಸುಮಲತಾ ಅವರಿಗೆ. ಬಿಜೆಪಿ ಬೆಂಬಲ ಕೂಡ ಇತ್ತು. ಸುಮಲತಾ ಗೆದ್ರು, JDS ಸೋಲ್ಸೋದಕ್ಕೆ ಇಷ್ಟೆಲ್ಲ ಆಗಿತ್ತು. ಅದೇ ರೀತಿಯಲ್ಲಿ 7ರಲ್ಲಿ ಕಾಂಗ್ರೆಸ್ ಇದೆ, 1ರಲ್ಲಿ ಮಾತ್ರ ಬಿಜೆಪಿ ಇದೆ ಹಾವೇರಿ ಗದಗದಲ್ಲಿ. ಇಲ್ಲಿ ಬಿಜೆಪಿ Basavaraj Bommai ಅವ್ರನ್ನ ಕಣಕ್ಕಿಳಿಸಿದೆ. ಪ್ರಬಲವಾಗಿ ಸಮುದಾಯ ಕೂಡ ದೊಡ್ಡ ಸಮುದಾಯ, ಲಿಂಗಾಯತ್ ಸಮುದಾಯ, ಹಾಗಾಗಿ ಬಹುಶಃ ಗೆಲ್ತಾರೆ ಅನ್ನುವಂಥ ಲೆಕ್ಕಾಚಾರಗಳೆಲ್ಲ ಇದೆ. ಮಾಜಿ ಮುಖ್ಯಮಂತ್ರಿ ಅನ್ನುವಂಥ ಶಕ್ತಿ ಬೇರೆ ಇದೆ. ಇನ್ನು anand swami gaddadevarmut ಅಷ್ಟರ ಮಟ್ಟಿಗೆ ಅಂದ್ರೆ ಯಾವುದೇ ಒಂದು ಶಾಸಕರಾಗಿನೋ ಇಲ್ಲ ಮಂತ್ರಿಯಾಗಿನೋ ಸೌಂಡ್ ಮಾಡಿದವರು ಕೂಡ ಅಲ್ಲ. ಆದ್ರೆ ಸ್ಥಳೀಯವಾಗಿ ತುಂಬಾ ತಳಮಟ್ಟದಲ್ಲಿ ರಾಜಕೀಯ ಒಂದು ಒಳ್ಳೆ ಹೆಸರನ್ನ ಮಾಡಿಕೊಂಡು ಒಂದು ಒಳ್ಳೆ ತಂಡ ಕಟ್ಕೊಂಡಿದ್ದಾರೆ. ಈ ಬಾರಿ ಇದು Haveri Gadag ಕ್ಷೇತ್ರದಲ್ಲಿ ಒಂದು ಪೈಪೋಟಿ ಅಂತೂ ಕಾಣಿಸ್ತಾ ಇದೆ. ಆದ್ರೆ Basavaraj Bommai ಅವ್ರನ್ನ ಕಾಂಗ್ರೆಸ್ ಸೋಲ್ಸುತ್ತಾ? ಕಾಂಗ್ರೆಸ್ನ 5 ಗ್ಯಾರಂಟಿಗಳೇನಾದ್ರು ಸೋಲ್ಸ್ಬಿಡುತ್ತಾ? ಒಂದ್ ಕಡೆ BS ಯಡಿಯೂರಪ್ಪನವರಂತ ದೊಡ್ಡ ಶಕ್ತಿ Basavaraj Bommai ಅವ್ರ ಜೊತೆ ಇದ್ದಾರೆ, ದೊಡ್ಡ ಸಮುದಾಯ ಅವ್ರ ಜೊತೆಗಿದೆ. ಹಾಗಾಗಿ ಬಿಜೆಪಿ ಅಂತೂ ಗೆದ್ದೇ ಗೆಲ್ತೀವಿ ಅಂತ ಮುನ್ನುಗ್ತಾ ಇದೆ. ನೋಡೋಣ ಏನಾಗುತ್ತೆ, Haveri Gadag ಕ್ಷೇತ್ರದ ಜನರ ಮನ್ಸೇನಾಗಿದೆ, ಮತದಾರರು ಏನ್ ಮನ್ಸು ಮಾಡ್ತಾರೆ. ಆದ್ರೆ ನಿಮ್ಮ ಮನಸ್ಸು ಅಭಿವೃದ್ಧಿ ಕಡೆಗಿರ್ಲಿ, ನಿಮ್ಮ ಕ್ಷೇತ್ರದ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಒಂದು ಅವಕಾಶ ಇದು ಸಿಗೋದು 5 ವರ್ಷದಲ್ಲಿ ಒಂದ್ಸರಿ ಮಾತ್ರ ಸಿಗುತ್ತೆ. ಸರಿಯಾದ ವ್ಯಕ್ತಿನ ಆಯ್ಕೆ ಮಾಡಿ ನಿಮ್ಮ ಬೆರಳ ತುದಿಯಲ್ಲಿ. ಚುನಾವಣೆ ಇರುವಂತದ್ದು ಮೇ 7ಕ್ಕೆ. ಸರಿಯಾದ ವ್ಯಕ್ತಿನ ಆಯ್ಕೆ ಮಾಡಿ ನಿಮ್ಮ ಕ್ಷೇತ್ರದ ಅಭಿವೃದ್ಧಿಯನ್ನ ನೀವು ಪಕ್ಕಾ ಮಾಡ್ಕೊಳ್ಳಿ. ಇದು Haveri Gadag ಲೋಕಸಭಾ ಕ್ಷೇತ್ರದ ನಿಮ್ಮ ಮತ ಯಾರಿಗೆ?